ನನಗೆ ಆಶ್ಚರ್ಯ ಆಗ್ತಾ ಇದೆ, ತುಮಕೂರು ಜಿಲ್ಲೆನಲ್ಲಿ ಹೇಮಾವತಿ ನಾಲೆಗೆ ಸಂಬಂಧಪಟ್ಟಂತೆ ನೀರಿನ ವಿಷಯಕ್ಕೆ, ಅಂದರೆ ತುಮಕೂರು ಜಿಲ್ಲೆಗೆ ನೀರು ಸಾಕಾಗ್ತಾ ಇಲ್ಲ, ಬೇರೆ ಜಿಲ್ಲೆಗೆ ನೀರನ್ನು ಯಾಕೆ ತೆಗೆದುಕೊಂಡು ಹೋಗ್ತೀರಾ ಅನ್ನುವಂಥ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆಯ ಪಕ್ಷಭೇದ ಮರೆತು, BJPಯವರು ಹೋರಾಟಕ್ಕೆ ಕರೆ ಕೊಟ್ಟಿದ್ರು, ದೊಡ್ಡ ಪ್ರಮಾಣದಲ್ಲಿ BJP ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಸ್ವಾಮೀಜಿಗಳು ಬಂದಿದ್ದಾರೆ, 3-4 ಜನ ಸ್ವಾಮೀಜಿಗಳು ಕೂಡ ಈ ಹೋರಾಟದ ಜೊತೆಯಲ್ಲಿ ಇದ್ದಾರೆ. ತುಮಕೂರು ಜಿಲ್ಲೆಗೆ ತುಮಕೂರು ಜನರ ಕುಡಿಯೋ ನೀರಿಗೆ, ರೈತರ ಜಮೀನಿಗೆ, ರೈತರ ಬದುಕಿಗೆ ನೀರು ಸಾಕಾಗಲ್ಲ, ಈಗ ಬೇರೆ ಜಿಲ್ಲೆಗಳಿಗೆ ಯಾಕೆ ತೆಗೆದುಕೊಂಡು ಹೋಗ್ತೀರಾ ಅನ್ನುವಂಥ ಪ್ರಶ್ನೆಯನ್ನ ಇಟ್ಕೊಂಡ್ಬಿಟ್ಟು ನಮ್ಮ ಸುರೇಶ್ ಗೌಡ್ರವರು, ಜ್ಯೋತಿ ಗಣೇಶ್ ಅವರು, ಅಲ್ಲಿ ಈವನ್ ಕಾಂಗ್ರೆಸ್ನ ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರು ಕೂಡ ಹೇಳಿದ್ದಾರೆ, ಇಲ್ಲ ಬೇರೆ ಜಿಲ್ಲೆ ಕೊಡಬಾರ್ದು, ನೀರು ನಮ್ಮ ಜಿಲ್ಲೆಗೆ ಸಾಕಾಗಲ್ಲ ಅಂತೇಳಿ. ಆದರೆ ಸರ್ಕಾರ ಹಠಮಾರಿತನದ ಧೋರಣೆಯಿಂದ ಮಾಗಡಿಗೆ ತೆಗೆದುಕೊಂಡು ಹೋಗ್ಬೇಕು, ರಾಮನಗರ ಜಿಲ್ಲೆಗೆ ತೆಗೆದುಕೊಂಡು ಹೋಗ್ಲೇಬೇಕು ಅನ್ನುವಂಥ ಹಠಮಾರಿತನದ ಧೋರಣೆಯಿಂದ ಬಹಳ ಅವೈಜ್ಞಾನಿಕವಾಗಿ ಹೇಮಾವತಿ ನಾಲೆಯ ನೀರನ್ನ ರಾಮನಗರ ಜಿಲ್ಲೆಗೆ ತಿರುಗಿಸ್ತಾ ಇದ್ದಾರೆ. ಇದು ಅನ್ಸೈಂಟಿಫಿಕ್, ಅವೈಜ್ಞಾನಿಕ, ಇದೊಂದು ರೈತ ವಿರೋಧಿ ಮತ್ತು ಕೃಷಿ ವಿರೋಧಿ, ಕುಡಿಯುವ ನೀರಿನ ಕಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಆ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಕೂಡಲೇ ಪಕ್ಷಭೇದವನ್ನ ಮರೆತು ಆ ಜಿಲ್ಲೆಯ ರೈತರನ್ನ ಮತ್ತು BJP, JDS ಮತ್ತು ಬೇರೆ ಬೇರೆ ಪಕ್ಷದವ್ರು ಎಲ್ಲರನ್ನೂ ಕೂಡ ಕರೆದು ಮಾತುಕತೆಯನ್ನ ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಆದ್ರೆ ಒಂದು ಬಹಳ ಅತ್ಯಂತ ಕೆಟ್ಟ ಸಂಪ್ರದಾಯವನ್ನ ಹಾಕ್ತಾ ಇದೆ ಈ ಸರ್ಕಾರ. ಸ್ವಾಮೀಜಿಗಳ ಮೇಲೂ ಕೂಡ FIR ಮಾಡ್ತಾ ಇದೆ. ನೋಡಿ, ಸ್ವಾಮೀಜಿಗಳು ಅವ್ರೇನು ಚುನಾವಣೆಗೆ ನಿಂತ್ಕೊಳ್ಬೇಕಾಗಿಲ್ಲ ಅಲ್ಲಿ. ಅವರು ರೈತರಿಗೆ ಒಳ್ಳೇದಾಗ್ಲಿ, ತುಮಕೂರು ಜಿಲ್ಲೆಯ ಜನರಿಗೆ ಒಳ್ಳೇದಾಗುವಂತ ದೃಷ್ಟಿಯಿಂದ ಹೋರಾಟಕ್ಕೆ ಬಂದಿದ್ದಾರೆಯೇ ವಿನಃ ಬೇರೆ ಕಾರಣದಿಂದಲ್ಲ. ಅವ್ರ ಮೇಲೂ ಕೂಡ ನೀವು FIR ಹಾಕ್ತೀವಿ, ಅವ್ರ ಮೇಲೂ ಕೂಡ ಕೇಸ್ ಹಾಕ್ತೀವಿ, ಅವ್ರನ್ನು ಕೂಡ ನಾಳೆ ಜೈಲಿಗೆ ಕಳಿಸ್ತೀವಿ ಅಂತ ಅಂದ್ರೆ ಏನರ್ಥ? ಸರ್ಕಾರ ಯಾವ ದಾರಿಯನ್ನ ತುಳಿತಾ ಇದೆ? ಸರ್ಕಾರಕ್ಕೆ ಬುದ್ಧಿಭ್ರಮಣೆಯಾಗಿದೆಯಾ ಅನ್ನೋ ಪ್ರಶ್ನೆಯನ್ನ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಅನುಭವಿ ಮುಖ್ಯಮಂತ್ರಿಗಳಿದ್ದಾರೆ, ಕೃಷಿ ಗೊತ್ತು, ನೀರಾವರಿ ಗೊತ್ತು, ಎಲ್ಲ ವಿಷಯಗಳು ಕೂಡ ಗೊತ್ತು DK Shivakumar ಅವ್ರಿಗೂ ಕೂಡ.
ಆದ್ರಿಂದ ಕೂಡಲೇ ಮಾತುಕತೆಗೆ ಕರೆದು ಸಮಸ್ಯೆಯನ್ನು ಬಗೆಹರಿಸಬೇಕು. ಯಾವುದೇ ಕಾರಣಕ್ಕೂ ತುಮಕೂರು ಜಿಲ್ಲೆಯ ರೈತರಿಗೆ ತೊಂದರೆ ಆಗದೆ ರೀತಿಯಲ್ಲಿ ನಿರ್ಧಾರವನ್ನು ಮಾಡಬೇಕು ಅಂತೇಳಿ ಮತ್ತು FIR ಹಾಕಿರೋದನ್ನ ಕೂಡಲೇ ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಪಕ್ಷ ಕಾಂಗ್ರೆಸ್ ಏನಿದೆ, ನಾನು ಈ ದೇಶದ ಪ್ರತಿಪಕ್ಷ, ಈ ದೇಶದ ಸರ್ಕಾರಕ್ಕೆ ನಾನು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕೇ ವಿನಃ ಇಡೀ ದೇಶಕ್ಕೆ ವಿರುದ್ಧವಾಗಿ ನಾನು ಕೆಲಸ ಮಾಡಬಾರ್ದು ಅನ್ನುವಂಥ ಒಂದು ಪ್ರಾಥಮಿಕ ಅರಿವು ಈ ಒಂದು ಕಾಂಗ್ರೆಸ್ಗೆ ಇರಬೇಕು. ಅಲ್ಲಿ ಯಾರೋ ಸಣ್ಣ ಲೀಡರ್ನ ಭೇಟಿ ಮಾಡದೆ, ಸರ್ಕಾರದ ಯಾವುದೋ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಲಿಲ್ಲ, ಅಧ್ಯಕ್ಷರನ್ನ ಭೇಟಿ ಮಾಡಲಿಲ್ಲ, ಇವೆಲ್ಲ ಚರ್ಚೆಗಳು ಮಾಡ್ದೇನೆ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆ ಖಂಡಿತ ಭೇಟಿ ಮಾಡಿರ್ತಾರೆ, ಮಂತ್ರಿಗಳಿಗೆ ಭೇಟಿ ಮಾಡಿರ್ತಾರೆ, ಪ್ರಧಾನಮಂತ್ರಿಗಳಿಗೂ ಭೇಟಿ ಮಾಡಿರ್ತಾರೆ, ಅಧ್ಯಕ್ಷರಿಗೂ ಭೇಟಿ ಮಾಡಿರ್ತಾರೆ, ಅಲ್ಲಿನ ವಿದೇಶಾಂಗ ಸಚಿವರಿಗೂ ಭೇಟಿ ಮಾಡಿರ್ತಾರೆ. ಅದ್ರ ಬಗ್ಗೆ ಎಳ್ಳಷ್ಟು ಡೌಟ್ ಬೇಡ. ಆದ್ರೆ ಒಂದ್ ರೀತಿ ಕಾಂಗ್ರೆಸ್ ಹೆಂಗಪ್ಪ ತನ್ನ ವಾದ, ತನ್ನ ವಿಚಾರಗಳನ್ನ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಒಂದ್ ರೀತಿ ಇಡೀ ದೇಶಕ್ಕೆ ವಿರುದ್ಧವಾಗಿನೇ ತನ್ನ ವಿಚಾರಗಳನ್ನ ಮುಂದೆ ಇಡ್ತಾ ಇದೆ. ನಾನು ಕಾಂಗ್ರೆಸ್ಸಿಗೆ ಕೇಳೋದಕ್ಕೆ ಬಯಸ್ತೇನೆ, ನೀವು ನಮ್ಮ ದೇಶದ ಒಳಗಡೆ ಬೇಕಾದ ಚರ್ಚೆ ಮಾಡಿ, ಆದ್ರೆ ಒಂದ್ ರೀತಿ ಪ್ರಪಂಚದಾದ್ಯಂತ ಭಾರತಕ್ಕೇನೆ ವಿರುದ್ಧವಾಗಿ ನೀವು ಪ್ರಶ್ನೆಯನ್ನ ಕೇಳೋದು, ಭಾರತಕ್ಕೆ ವಿರುದ್ಧವಾಗಿನೇ ತಮ್ಮ ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಈ ಕಾಂಗ್ರೆಸ್ಗೆ ನನಗನ್ಸೋದು ಏನೋ ಬುದ್ಧಿಭ್ರಮಣೆಯಾಗಿದೆಯಾ? ಒಂದ್ ರೀತಿ ಕಾಂಗ್ರೆಸ್ನ ಮಿತ್ರ ಪಕ್ಷ ರೀತಿನಲ್ಲಿ ಕೆಲಸ ಮಾಡ್ತಾ ಇದೆ, ಕಾಂಗ್ರೆಸ್ಸಿಗೆ ಬೇಕಾಗಿರೋ ರೀತಿನಲ್ಲಿ ಚರ್ಚೆ ಮಾಡ್ತಾ ಇದೆ, ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ಬೇಕಾಗಿರೋ ರೀತಿನಲ್ಲಿ ನಮ್ಮ ದೇಶದ ಕಾಂಗ್ರೆಸ್ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೇ ಅತ್ಯಂತ ದುರ್ದೈವದ ಸಂಗತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಮೋಸ್ಟ್ ಇಮ್ಮೆಚೂರ್ಡ್, ಬಹಳ ಅಪ್ರಬುದ್ಧವಾಗಿರ್ತಕ್ಕಂಥ ನಿರ್ಧಾರಗಳನ್ನ ಸರ್ಕಾರ ತೆಗೆದುಕೊಳ್ತೇವೆ. ಉದಾಹರಣೆ ಜೈರಾಮ್ ರಮೇಶ್ ಅವರು ಮಾತಾಡ್ತಾ ಇರ್ತಕ್ಕಂಥದ್ದು ರೀತಿ, ಅದೇ ರೀತಿನಲ್ಲಿ ನಮ್ಮ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡ್ತಾ ಇರ್ತಕ್ಕಂಥದ್ದು ರೀತಿ, ಇದೊಂದು ಚುಟುಪುಟು ಯುದ್ಧ ಅಂತ ಹೇಳಿ ಕರೆದಿರ್ತಕ್ಕಂಥದ್ದು, ಒಂದ್ ರೀತಿ ಅಪ್ರಬುದ್ಧವಾಗಿರ್ತಕ್ಕಂಥ ಹೇಳಿಕೆಗಳು, ಅಪ್ರಬುದ್ಧವಾಗಿ ಆಗಿರ್ತಕ್ಕಂಥ ನಿರ್ಧಾರಗಳನ್ನ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ. ಪಾಕಿಸ್ತಾನಕ್ಕೆ ಬೇಕಾಗಿರೋ ರೀತಿನಲ್ಲಿ ಇದರ ಏನು ಪ್ರತಿಪಕ್ಷದ ವೈಖರಿ ಇದೆ ಅನ್ನೋದನ್ನ ನಾನು ಟೀಕೆ ಮಾಡೋದಕ್ಕೆ ಬಯಸ್ತೇನೆ.